ಜೂನ್ ಇಪ್ಪತ್ತೊಂದರಂದು ಚಪ್ಪರಬಂದ್ ಸಮಾಜದ ಯುವ ಮುಖಂಡರಾದ ಉಮರ್ ಖಾನ್ ಚಪ್ಪರಬಂದವರ ಹುಟ್ಟುಹಬ್ಬ ಇರುವುದರಿಂದ ಹುಬ್ಬಳ್ಳಿ ಧಾರವಾಡದಲ್ಲಿ ಉಮರ್ ಖಾನ್ ಅವರು ತಮ್ಮದೇ ಆದ ಗೆಳೆಯರ ಬಳಗ ಹಾಗೂ ಗಣ್ಯರ ಬಳಗವನ್ನ ಹೊಂದಿದ್ದಾರೆ. ಎಲ್ಲಾ ಸ್ನೇಹಿತರಿಂದ ಧಾರವಾಡದ ಗಾಂಧಿನಗರದ ಅಕ್ಷಯ ಟ್ರಸ್ಟ್ ದಯಾ ಸೆಂಟರ್ ಗುರುಕುಲ ಆಶ್ರಮದಲ್ಲಿ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಎಲ್ಲ ಬಡ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿ ಆಶ್ರಮದ ಮುಂಭಾಗದಲ್ಲಿ ಉಮರ್ ಖಾನ್ ಅವರ ಹೆಸರಲ್ಲಿ ಹತ್ತಾರು ಮರಗಳನ್ನ ನೆಡುವುದಾಗಿ ಗೆಳೆಯರ ಬಳಗ ಹೇಳಿಕೊಂಡಿದೆ. ಇನ್ನು ಹುಟ್ಟುಹಬ್ಬಕ್ಕೆ ರಾಜಕೀಯ ಮುಖಂಡರಾದ ವೆಂಕಟೇಶ್ ಸಗ್ಬಾಲ್, ಅಶೋಕ್ ದೊಡ್ಮನಿ, ಇಂದು ಸಂಜೆ ಪತ್ರಿಕೆಯ ಜಿಲ್ಲಾ ವರದಿಗಾರರಾದ ಬಸವರಾಜ್ ಆನೆಗುಂದಿ, ಕರ್ನಾಟಕ ನವನಿರ್ಮಾಣ ಸೇನೆ ಜಿಲ್ಲಾಧ್ಯಕ್ಷರಾದ ಗಿರೀಶ್ ಪೂಜಾರ್, ಉಪಾಧ್ಯಕ್ಷರಾದ ನಿಯಾಜ್ ನಿಪ್ಪಾಣಿ, ಉಪ್ಪಾರ ಸಮಾಜದ ಯುವ ಮುಖಂಡರಾದ ರಮೇಶ್ ಚೌರಿ ಆಗಮಿಸಲಿದ್ದಾರೆ. ಉಮರ್ ಖಾನ್ ಚಪ್ಪರಬಂದವರ ಸಾಮಾಜಿಕ ಕಳಕಳಿಗೆ ಅನೇಕ ಸಂಘ ಸಂಸ್ಥೆಗಳು, ಹಲವಾರು ಸಂಘ ಸಂಸ್ಥೆಗಳಿಂದ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಇನ್ನು ಇವರ ಹುಟ್ಟುಹಬ್ಬಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯ ಗೆಳೆಯರ ಬಳಗ, ಹನುಮಂತ್ ಹರಿಜನ್, ದುಂಡೇಶ್ ಹಳೆಮನಿ, ಪವನ್ ಕುಮಾರ್, ಮಂಜುನಾಥ್, ಪ್ರಕಾಶ್, ವೆಂಕಟೇಶ್, ಪ್ರದೀಪ್, ಅಕ್ಷಯ್ ಈರಣ್ಣ ಇವರೆಲ್ಲರೂ ಶುಭ ಕೋರಿದ್ದಾರೆ.